ಫೈನಾನ್ಸ್ ಬಿಲ್ಗಳ ಜಾಸ್ತಿ ಆಗಿದೆ ಅನ್ನುವಂತಹದ್ದು ಸಿಎಂ ಕೂಡ ಮೀಟಿಂಗ್.
ನೋಡಮ್ಮ, CM ಮತ್ತು ನಮ್ಮ revenue minister, home minister, law minister ಎಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ. ಇದು ನಾವು ನನಗೆ ಭಾಳ ಹಿಂದಿನಿಂದನೂ ಇದು ಗೊತ್ತು, ಈ ವಿಚಾರ ಭಾಳ ಅಧ್ಯಯನ ಮಾಡಿದ್ದೀನಿ. ಈಗ ಲೀಗಲ್ಲಾಗಿ ಏನೇನು ಆಸ್ಪೆಕ್ಟ್ಸ್ ಇದೆ ಅನ್ನೋದೆಲ್ಲ ಗಮನದಲ್ಲಿ ಇಟ್ಕೊಂಡು ಚರ್ಚೆ ಮಾಡ್ತಾ ಇದ್ದೀವಿ. ಸದ್ಯದಲ್ಲೇ will come out what action will gonna take.
sir Ramulu ಅವ್ರನ್ನ ತಾವು ಸಂಪರ್ಕ ಮಾಡಿದ್ರೆ ಅಂದ್ರೆ ಪದೇ ಪದೇ ಚರ್ಚೆಗಳಾಗ್ತದೆ.
ಏಯ್, ಅವನು ಚಪ್ಪಲಕ್ಕೇನೋ ಮಾತಾಡ್ತಾನೆ ಅಂತಂದರೆ ಈ ಆ ಪಾರ್ಟಿಲೇ ಇರಲಿಲ್ಲ ಅವನು. ಈಗ ಆ ಪಾರ್ಟಿಗೆ ಕಾಲಿಟ್ಬಿಟ್ಟು ಈಗ ಆ ಮನೆನೇ ಹೊಡಿಯೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದ. ನಾನು ಅವನ ಹೆಸರು ಮಾತಾಡ್ಬಿಟ್ಟು ನಾನ್ಯಾಕೆ ಅವ್ನು ದೊಡ್ಡದು ಮಾಡಲಿ? ಅವ್ನು ನನ್ನ ಹೆಸರು ತಗೊಬಿಟ್ರೆ ನಾನು ದೊಡ್ಡವನಾಗೋಯ್ತೀನಿ. ಅವ್ನು ನೋಡಿದ್ನ, ಯಾರು ಸಂಪರ್ಕದಲ್ಲಿರೋವನು ಬಿಟ್ಬಿಟ್ಟು ಅವನೇ ಸಂಪರ್ಕದಲ್ಲಿ ಯಾರ ಜೊತೆ ಇದ್ದ ಅಂತ ಈಗ ಚರ್ಚೆ ಮಾಡೋದು ಬೇಡ. I don't want to disclose or any.
ನಿಮ್ಮ ಹೆಸರು Misuse ಮಾಡ್ಕೊತಾ ಇದ್ದಾರೆ ಅಂತ ಸರ್.
ನಮ್ಮ ಹೆಸರು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ನನ್ನ ಹತ್ರ ರಾಮುಲು ಮಾತಾಡಿಲ್ಲ, ಸಿಕ್ಕಿಲ್ಲ. ಯಾವಾಗ ಸಿಕ್ಕಿದ್ರು ಹಿಂದೆ ಕೇಳಿದ್ದೆ ನಾನು,
23ರಲ್ಲಿ ಕೇಳಿದ್ದೆ ಸರ್ ವಿಧಾನಸಭೆ ಚುನಾವಣೆ.
ಲಾಸ್ಟ್ ಲಾಸ್ಟ್
ಆ ಎಲೆಕ್ಷನ್ ಮುಂಚಿತವಾಗಿ ಕೇಳಿದ್ದೆ ನಾನು.
ಒಂದ್ಸರಿ ಏನಾದ್ರು
ಅವ್ರು ಬರಲ್ಲ ಅಂತ ಹೇಳಿದ್ರು. ಕೇಳಿದ ಆಫರ್ ಕೊಟ್ಟಿದ್ದೆ ನಾನು, ಇಲ್ಲ ಅಂತಲ್ಲ. ಇಲ್ಲ ಸರ್, ನಾನು ಇಲ್ಲೇ ಉಳ್ಕೊಳ್ತೀನಿ ಅಂತ ಆಗಿಂದ ಹೇಳಿದ್ರು.
ಅದು ನೀವು ಪ್ರಸ್ತಾಪ.
ಒಂದು 50 ಜನಕ್ಕೆ ಕೇಳಿದ್ದೀನಿ.
ಸರ್, ಒಂದ್ ವೇಳೆ ರಾಮುಲು ಒಪ್ಕೊಂಡು ಈಗೇನೋ ಪಕ್ಷಕ್ಕೆ ಬಂದ್ರೆ?
ಯಾಕೆ ಸುಮ್ಮನೆ ಯಾಕೆ ನಾನು ಕನ್ಸ್ಕೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡಲಿ?
ಕೆಲ ಸಚಿವರು ಬಂದ್ರೆ ಸ್ವಾಗತ ಅಂತ ಹೇಳಿದ್ದಾರೆ ಸರ್ ಇವತ್ತು.
ಹಾ.
ಅದು ನನ್ನವರೆಗೂ ಟೇಬಲ್ ಬಂದಾಗ, ನನ್ನ ಟೇಬಲ್ ಬಂದಾಗ ಚರ್ಚೆ ಮಾಡ್ತೀನಿ.
ಸರ್,
ಫೈನಾನ್ಸ್ ಬಿಲ್ಗಳ ಜಾಸ್ತಿ ಆಗಿದೆ ಅನ್ನುವಂತಹದ್ದು ಸಿಎಂ ಕೂಡ ಮೀಟಿಂಗ್.
ನೋಡಮ್ಮ, CM ಮತ್ತು ನಮ್ಮ revenue minister, home minister, law minister ಎಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ. ಇದು ನಾವು ನನಗೆ ಭಾಳ ಹಿಂದಿನಿಂದನೂ ಇದು ಗೊತ್ತು, ಈ ವಿಚಾರ ಭಾಳ ಅಧ್ಯಯನ ಮಾಡಿದ್ದೀನಿ. ಈಗ ಲೀಗಲ್ಲಾಗಿ ಏನೇನು ಆಸ್ಪೆಕ್ಟ್ಸ್ ಇದೆ ಅನ್ನೋದೆಲ್ಲ ಗಮನದಲ್ಲಿ ಇಟ್ಕೊಂಡು ಚರ್ಚೆ ಮಾಡ್ತಾ ಇದ್ದೀವಿ. ಸದ್ಯದಲ್ಲೇ will come out what action will gonna take.
sir Ramulu ಅವ್ರನ್ನ ತಾವು ಸಂಪರ್ಕ ಮಾಡಿದ್ರೆ ಅಂದ್ರೆ ಪದೇ ಪದೇ ಚರ್ಚೆಗಳಾಗ್ತದೆ.
ಏಯ್, ಅವನು ಚಪ್ಪಲಕ್ಕೇನೋ ಮಾತಾಡ್ತಾನೆ ಅಂತಂದರೆ ಈ ಆ ಪಾರ್ಟಿಲೇ ಇರಲಿಲ್ಲ ಅವನು. ಈಗ ಆ ಪಾರ್ಟಿಗೆ ಕಾಲಿಟ್ಬಿಟ್ಟು ಈಗ ಆ ಮನೆನೇ ಹೊಡಿಯೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದ. ನಾನು ಅವನ ಹೆಸರು ಮಾತಾಡ್ಬಿಟ್ಟು ನಾನ್ಯಾಕೆ ಅವ್ನು ದೊಡ್ಡದು ಮಾಡಲಿ? ಅವ್ನು ನನ್ನ ಹೆಸರು ತಗೊಬಿಟ್ರೆ ನಾನು ದೊಡ್ಡವನಾಗೋಯ್ತೀನಿ. ಅವ್ನು ನೋಡಿದ್ನ, ಯಾರು ಸಂಪರ್ಕದಲ್ಲಿರೋವನು ಬಿಟ್ಬಿಟ್ಟು ಅವನೇ ಸಂಪರ್ಕದಲ್ಲಿ ಯಾರ ಜೊತೆ ಇದ್ದ ಅಂತ ಈಗ ಚರ್ಚೆ ಮಾಡೋದು ಬೇಡ. I don't want to disclose or any.
ನಿಮ್ಮ ಹೆಸರು Misuse ಮಾಡ್ಕೊತಾ ಇದ್ದಾರೆ ಅಂತ ಸರ್.
ನಮ್ಮ ಹೆಸರು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ನನ್ನ ಹತ್ರ ರಾಮುಲು ಮಾತಾಡಿಲ್ಲ, ಸಿಕ್ಕಿಲ್ಲ. ಯಾವಾಗ ಸಿಕ್ಕಿದ್ರು ಹಿಂದೆ ಕೇಳಿದ್ದೆ ನಾನು,
23ರಲ್ಲಿ ಕೇಳಿದ್ದೆ ಸರ್ ವಿಧಾನಸಭೆ ಚುನಾವಣೆ.
ಲಾಸ್ಟ್ ಲಾಸ್ಟ್
ಆ ಎಲೆಕ್ಷನ್ ಮುಂಚಿತವಾಗಿ ಕೇಳಿದ್ದೆ ನಾನು.
ಒಂದ್ಸರಿ ಏನಾದ್ರು.
ಅವ್ರು ಬರಲ್ಲ ಅಂತ ಹೇಳಿದ್ರು. ಕೇಳಿದ ಆಫರ್ ಕೊಟ್ಟಿದ್ದೆ ನಾನು, ಇಲ್ಲ ಅಂತಲ್ಲ. ಇಲ್ಲ ಸರ್, ನಾನು ಇಲ್ಲೇ ಉಳ್ಕೊಳ್ತೀನಿ ಅಂತ ಆಗಿಂದ ಹೇಳಿದ್ರು.
ಅದು ನೀವು ಪ್ರಸ್ತಾಪ.
ಒಂದು 50 ಜನಕ್ಕೆ ಕೇಳಿದ್ದೀನಿ.
ಸರ್, ಒಂದ್ ವೇಳೆ ರಾಮುಲು ಒಪ್ಕೊಂಡು ಈಗೇನೋ ಪಕ್ಷಕ್ಕೆ ಬಂದ್ರೆ?
ಯಾಕೆ ಸುಮ್ಮನೆ ಯಾಕೆ ನಾನು ಕನ್ಸ್ಕೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡಲಿ?
ಕೆಲ ಸಚಿವರು ಬಂದ್ರೆ ಸ್ವಾಗತ ಅಂತ ಹೇಳಿದ್ದಾರೆ ಸರ್ ಇವತ್ತು.
ಅದು ನನ್ನವರೆಗೂ ಟೇಬಲ್ ಬಂದಾಗ, ನನ್ನ ಟೇಬಲ್ ಬಂದಾಗ ಚರ್ಚೆ ಮಾಡ್ತೀನಿ.
ಮೈಕ್ರೋ ಫೈನಾನ್ಸ್ ಕಿರುಕುಳ ಜಾಸ್ತಿ ಆಗಿದೆ ಅನ್ನುವಂಥದ್ದು ಸಿಎಂ ಕೂಡ ಮೀಟಿಂಗ್.
ನೋಡಮ್ಮ, CM ಮತ್ತು ನಮ್ಮ revenue minister, home minister, law minister ಎಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ. ಇದು ನಾವು ನನಗೆ ಭಾಳ ಹಿಂದಿನಿಂದನೂ ಇದು ಗೊತ್ತು, ಈ ವಿಚಾರ ಭಾಳ ಅಧ್ಯಯನ ಮಾಡಿದ್ದೀನಿ. ಈಗ ಲೀಗಲ್ಲಾಗಿ ಏನೇನು ಆಸ್ಪೆಕ್ಟ್ಸ್ ಇದೆ ಅನ್ನೋದೆಲ್ಲ ಗಮನದಲ್ಲಿ ಇಟ್ಕೊಂಡು ಚರ್ಚೆ ಮಾಡ್ತಾ ಇದ್ದೀವಿ. ಸದ್ಯದಲ್ಲೇ will come out what action will gonna take.
sir, Ramulu ಅವ್ರನ್ನ ತಾವು ಸಂಪರ್ಕ ಮಾಡಿದ್ರೆ ಅಂದ್ರೆ ಪದೇ ಪದೇ ಚರ್ಚೆಗಳಾಗ್ತದೆ.
ಏಯ್, ಅವನು ಚಪ್ಲಕ್ಕೇನೋ ಮಾತಾಡ್ತಾನೆ ಅಂತಂದರೆ ಈ ಆ ಪಾರ್ಟಿಲೇ ಇರಲಿಲ್ಲ ಅವನು. ಈಗ ಆ ಪಾರ್ಟಿಗೆ ಕಾಲಿಟ್ಬಿಟ್ಟು ಈಗ ಆ ಮನೆನೇ ಹೊಡಿಯೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದ. ನಾನು ಅವನ ಹೆಸರು ಮಾತಾಡ್ಬಿಟ್ಟು ನಾನ್ಯಾಕೆ ಅವ್ನು ದೊಡ್ಡದು ಮಾಡಲಿ? ಅವ್ನು ನನ್ನ ಹೆಸರು ತಗೊಬಿಟ್ರೆ ನಾನು ದೊಡ್ಡವನಾಗೋಯ್ತೀನಿ. ಅವ್ನು ನೋಡಿದ್ನ, ಯಾರು ಸಂಪರ್ಕದಲ್ಲಿರೋವನು ಬಿಟ್ಬಿಟ್ಟು ಅವನೇ ಸಂಪರ್ಕದಲ್ಲಿ ಯಾರ ಜೊತೆ ಇದ್ದ ಅಂತ ಈಗ ಚರ್ಚೆ ಮಾಡೋದು ಬೇಡ. I don't want to disclose or any.
ನಿಮ್ಮ ಹೆಸರು Misuse ಮಾಡ್ಕೊತಾ ಇದ್ದಾರೆ ಅಂತ ಸರ್.
ನಮ್ಮ ಹೆಸರು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ನನ್ನ ಹತ್ರ ರಾಮುಲು ಮಾತಾಡಿಲ್ಲ, ಸಿಕ್ಕಿಲ್ಲ. ಯಾವಾಗ ಸಿಕ್ಕಿದ್ರು ಹಿಂದೆ ಕೇಳಿದ್ದೆ ನಾನು,
23ರಲ್ಲಿ ಕೇಳಿದ್ದೆ ಸರ್ ವಿಧಾನಸಭೆ ಚುನಾವಣೆ.
ಲಾಸ್ಟ್ ಲಾಸ್ಟ್
ಆ ಎಲೆಕ್ಷನ್ ಮುಂಚಿತವಾಗಿ ಕೇಳಿದ್ದೆ ನಾನು.
ಒಂದ್ಸರಿ ಏನಾದ್ರು
ಅವ್ರು ಬರಲ್ಲ ಅಂತ ಹೇಳಿದ್ರು. ಕೇಳಿದ ಆಫರ್ ಕೊಟ್ಟಿದ್ದೆ ನಾನು, ಇಲ್ಲ ಅಂತಲ್ಲ. ಇಲ್ಲ ಸರ್, ನಾನು ಇಲ್ಲೇ ಉಳ್ಕೊಳ್ತೀನಿ ಅಂತ ಆಗ ಹಿಂದೆ ಹೇಳಿದ್ರು.
ಅದು ನೀವು ಪ್ರಸ್ತಾಪ.
ಒಂದು 50 ಜನಕ್ಕೆ ಕೇಳಿದ್ದೀನಿ.
ಸರ್, ಒಂದ್ ವೇಳೆ ರಾಮುಲು ಒಪ್ಕೊಂಡು ಈಗೇನೋ ಪಕ್ಷಕ್ಕೆ ಬಂದ್ರೆ?
ಯಾಕೆ ಸುಮ್ಮನೆ ಯಾಕೆ ನಾನು ಕನ್ಸ್ಕೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡಲಿ?
ಕೆಲ ಸಚಿವರು ಬಂದ್ರೆ ಸ್ವಾಗತ ಅಂತ ಹೇಳಿದ್ದಾರೆ ಸರ್ ಇವತ್ತು.
ಅದು ನನ್ನವರೆಗೂ ಟೇಬಲ್ ಬಂದಾಗ, ನನ್ನ ಟೇಬಲ್ ಬಂದಾಗ ಚರ್ಚೆ ಮಾಡ್ತೀನಿ.
ಮೈಕ್ರೋ ಫೈನಾನ್ಸ್ ಕಿರುಕುಳ ಜಾಸ್ತಿ ಆಗಿದೆ ಅನ್ನುವಂಥದ್ದು ಸಿಎಂ ಕೂಡ ಮೀಟಿಂಗ್.
ನೋಡಮ್ಮ, CM ಮತ್ತು ನಮ್ಮ revenue minister, home minister, law minister ಎಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ. ಇದು ನಾವು ನನಗೆ ಭಾಳ ಹಿಂದಿನಿಂದನೂ ಇದು ಗೊತ್ತು, ಈ ವಿಚಾರ ಭಾಳ ಅಧ್ಯಯನ ಮಾಡಿದ್ದೀನಿ. ಈಗ ಲೀಗಲ್ಲಾಗಿ ಏನೇನು ಆಸ್ಪೆಕ್ಟ್ಸ್ ಇದೆ ಅನ್ನೋದೆಲ್ಲ ಗಮನದಲ್ಲಿ ಇಟ್ಕೊಂಡು ಚರ್ಚೆ ಮಾಡ್ತಾ ಇದ್ದೀವಿ. ಸದ್ಯದಲ್ಲೇ will come out what action will gonna take.
sir, Ramulu ಅವ್ರನ್ನ ತಾವು ಸಂಪರ್ಕ ಮಾಡಿದ್ರೆ ಅಂದ್ರೆ ಪದೇ ಪದೇ ಚರ್ಚೆಗಳಾಗ್ತದೆ.
ಏಯ್, ಅವನು ಚಪ್ಲಕ್ಕೇನೋ ಮಾತಾಡ್ತಾನೆ ಅಂತಂದರೆ ಈ ಆ ಪಾರ್ಟಿಲೇ ಇರಲಿಲ್ಲ ಅವನು. ಈಗ ಆ ಪಾರ್ಟಿಗೆ ಕಾಲಿಟ್ಬಿಟ್ಟು ಈಗ ಆ ಮನೆನೇ ಹೊಡಿಯೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದ. ನಾನು ಅವನ ಹೆಸರು ಮಾತಾಡ್ಬಿಟ್ಟು ನಾನ್ಯಾಕೆ ಅವ್ನು ದೊಡ್ಡದು ಮಾಡಲಿ? ಅವ್ನು ನನ್ನ ಹೆಸರು ತಗೊಬಿಟ್ರೆ ನಾನು ದೊಡ್ಡವನಾಗೋಯ್ತೀನಿ. ಅವ್ನು ನೋಡಿದ್ನ, ಯಾರು ಸಂಪರ್ಕದಲ್ಲಿರೋವನು ಬಿಟ್ಬಿಟ್ಟು ಅವನೇ ಸಂಪರ್ಕದಲ್ಲಿ ಯಾರ ಜೊತೆ ಇದ್ದ ಅಂತ ಈಗ ಚರ್ಚೆ ಮಾಡೋದು ಬೇಡ. I don't want to disclose or any.
ನಿಮ್ಮ ಹೆಸರು Misuse ಮಾಡ್ಕೊತಾ ಇದ್ದಾರೆ ಅಂತ ಸರ್.
ನಮ್ಮ ಹೆಸರು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ನನ್ನ ಹತ್ರ ರಾಮುಲು ಮಾತಾಡಿಲ್ಲ, ಸಿಕ್ಕಿಲ್ಲ. ಯಾವಾಗ ಸಿಕ್ಕಿದ್ರು ಹಿಂದೆ ಕೇಳಿದ್ದೆ ನಾನು,
23ರಲ್ಲಿ ಕೇಳಿದ್ದೆ ಸರ್ ವಿಧಾನಸಭೆ ಚುನಾವಣೆ.
ಲಾಸ್ಟ್ ಲಾಸ್ಟ್
ಆ ಎಲೆಕ್ಷನ್ ಮುಂಚಿತವಾಗಿ ಕೇಳಿದ್ದೆ ನಾನು.
ಒಂದ್ಸರಿ ಏನಾದ್ರು
ಅವ್ರು ಬರಲ್ಲ ಅಂತ ಹೇಳಿದ್ರು. ಕೇಳಿದ ಆಫರ್ ಕೊಟ್ಟಿದ್ದೆ ನಾನು, ಇಲ್ಲ ಅಂತಲ್ಲ. ಇಲ್ಲ ಸರ್, ನಾನು ಇಲ್ಲೇ ಉಳ್ಕೊಳ್ತೀನಿ ಅಂತ ಆಗ ಹಿಂದೆ ಹೇಳಿದ್ರು.
ಅದು ನೀವು ಪ್ರಸ್ತಾಪ.
ಒಂದು 50 ಜನಕ್ಕೆ ಕೇಳಿದ್ದೀನಿ.
ಸರ್, ಒಂದ್ ವೇಳೆ ರಾಮುಲು ಒಪ್ಕೊಂಡು ಈಗೇನೋ ಪಕ್ಷಕ್ಕೆ ಬಂದ್ರೆ?
ಯಾಕೆ ಸುಮ್ಮನೆ ಯಾಕೆ ನಾನು ಕನ್ಸ್ಕೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡಲಿ?
ಕೆಲ ಸಚಿವರು ಬಂದ್ರೆ ಸ್ವಾಗತ ಅಂತ ಹೇಳಿದ್ದಾರೆ ಸರ್
ಅದು ನನ್ನವರೆಗೂ ಟೇಬಲ್ ಬಂದಾಗ, ನನ್ನ ಟೇಬಲ್ ಬಂದಾಗ ಚರ್ಚೆ ಮಾಡ್ತೀನಿ.
ಮೈಕ್ರೋ ಫೈನಾನ್ಸ್ ಕಿರುಕುಳ ಜಾಸ್ತಿ ಆಗಿದೆ ಅಂತ DCM ಕೂಡ ಮೀಟಿಂಗ್.
ನೋಡಮ್ಮ, CM ಮತ್ತು ನಮ್ಮ revenue minister, home minister, law minister ಎಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ. ಇದು ನಾವು ನನಗೆ ಭಾಳ ಹಿಂದಿನಿಂದನೂ ಇದು ಗೊತ್ತು, ಈ ವಿಚಾರ ಭಾಳ ಅಧ್ಯಯನ ಮಾಡಿದ್ದೀನಿ. ಈಗ ಲೀಗಲ್ಲಾಗಿ ಏನೇನು ಆಸ್ಪೆಕ್ಟ್ಸ್ ಇದೆ ಅನ್ನೋದೆಲ್ಲ ಗಮನದಲ್ಲಿ ಇಟ್ಕೊಂಡು ಚರ್ಚೆ ಮಾಡ್ತಾ ಇದ್ದೀವಿ. ಸದ್ಯದಲ್ಲೇ will come out what action will gonna take.
sir, Ramulu ಅವ್ರನ್ನ ತಾವು ಸಂಪರ್ಕ ಮಾಡಿದ್ರೆ ಪದೇ ಪದೇ ಚರ್ಚೆಗಳಾಗ್ತದೆ.
ಏಯ್, ಅವ್ನು ಚಪ್ಲಕ್ಕೇನೋ ಮಾತಾಡ್ತಾನೆ ಅಂತಂದರೆ ಆ ಪಾರ್ಟಿಲೇ ಇರಲಿಲ್ಲ ಅವನು. ಈಗ ಆ ಪಾರ್ಟಿಗೆ ಕಾಲಿಟ್ಬಿಟ್ಟು ಈಗ ಆ ಮನೆನೇ ಹೊಡೆಯೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದ. ನಾನು ಅವನ ಹೆಸರು ಮಾತಾಡ್ಬಿಟ್ಟು ನಾನು ಯಾಕೆ ಅವ್ನು ದೊಡ್ಡದು ಮಾಡಲಿ? ಅವ್ನು ನನ್ನ ಹೆಸರು ತಗೊಬಿಟ್ರೆ ನಾನು ದೊಡ್ಡವನಾಗೋಯ್ತೀನಿ. ಅವ್ನು ನೋಡಿದ್ನ? ಯಾರು ಸಂಪರ್ಕದಲ್ಲಿರೋವನು ಬಿಟ್ಬಿಟ್ಟು ಅವನೇ ಸಂಪರ್ಕದಲ್ಲಿ ಯಾರ ಜೊತೆ ಇದ್ದ ಅಂತ ಈಗ ಚರ್ಚೆ ಮಾಡೋದು ಬೇಡ. I don't want to disclose or any.
ನಿಮ್ಮ ಹೆಸರು Misuse ಮಾಡ್ಕೊತಾ ಇದ್ದಾರೆ ಅಂತ ಸರ್.
ನಮ್ಮ ಹೆಸರು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ನನ್ನ ಹತ್ರ ರಾಮುಲು ಮಾತಾಡಿಲ್ಲ, ಸಿಕ್ಕಿಲ್ಲ. ಯಾವಾಗ ಸಿಕ್ಕಿದ್ರು ಹಿಂದೆ ಕೇಳಿದ್ದೆ ನಾನು,
23ರಲ್ಲಿ ಕೇಳಿದ್ದೆ ಸರ್ ವಿಧಾನಸಭೆ ಚುನಾವಣೆ.
ಲಾಸ್ಟ್ ಲಾಸ್ಟ್
ಆ ಎಲೆಕ್ಷನ್ ಮುಂಚಿತವಾಗಿ ಕೇಳಿದ್ದೆ ನಾನು.
ಒಂದ್ಸರಿ ಏನಾದ್ರು
ಅವ್ರು ಬರಲ್ಲ ಅಂತ ಹೇಳಿದ್ರು. ಕೇಳಿದ ಆಫರ್ ಕೊಟ್ಟಿದ್ದೆ ನಾನು, ಇಲ್ಲ ಅಂತಲ್ಲ. ಇಲ್ಲ ಸರ್, ನಾನು ಇಲ್ಲೇ ಉಳ್ಕೊಳ್ತೀನಿ ಅಂತ ಆಗ ಹಿಂದೆ ಹೇಳಿದ್ರು.
ಅದನ್ನ ಈಗ ಪ್ರಸ್ತಾಪ.
ಒಂದು 50 ಜನಕ್ಕೆ ಕೇಳಿದ್ದೀನಿ.
ಸರ್, ಒಂದ್ ವೇಳೆ ರಾಮುಲು ಒಪ್ಕೊಂಡು ಈಗೇನೋ ಪಕ್ಷಕ್ಕೆ ಬಂದ್ರೆ?
ಯಾಕೆ ಸುಮ್ಮನೆ ಯಾಕೆ ನಾನು ಕನ್ಸ್ಕೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡಲಿ?
ಕೆಲ ಸಚಿವರು ಬಂದ್ರೆ ಸ್ವಾಗತ ಅಂತ ಹೇಳಿದ್ದಾರೆ ಸರ್ ಇವತ್ತು.
ಅದು ನನ್ನವರೆಗೂ ಟೇಬಲ್ ಬಂದಾಗ, ನನ್ನ ಟೇಬಲ್ ಬಂದಾಗ ಚರ್ಚೆ ಮಾಡ್ತೀನಿ.
ಮೈಕ್ರೋ ಫೈನಾನ್ಸ್ ಕಿರುಕುಳ ಜಾಸ್ತಿ ಆಗಿದೆ ಅಂತ DCM ಕೂಡ ಮೀಟಿಂಗ್.
ನೋಡಮ್ಮ, CM ಮತ್ತು ನಮ್ಮ revenue minister, home minister, law minister ಎಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ. ಇದು ನಾವು ನನಗೆ ಭಾಳ ಹಿಂದಿನಿಂದನೂ ಇದು ಗೊತ್ತು, ಈ ವಿಚಾರ ಭಾಳ ಅಧ್ಯಯನ ಮಾಡಿದ್ದೀನಿ. ಈಗ ಲೀಗಲ್ಲಾಗಿ ಏನೇನು ಆಸ್ಪೆಕ್ಟ್ಸ್ ಇದೆ ಅನ್ನೋದೆಲ್ಲ ಗಮನದಲ್ಲಿ ಇಟ್ಕೊಂಡು ಚರ್ಚೆ ಮಾಡ್ತಾ ಇದ್ದೀವಿ. ಸದ್ಯದಲ್ಲೇ will come out what action will gonna take.
sir, Ramulu ಅವ್ರನ್ನ ತಾವು ಸಂಪರ್ಕ ಮಾಡಿದ್ರೆ ಪದೇ ಪದೇ ಚರ್ಚೆಗಳಾಗ್ತದೆ.
ಏಯ್, ಅವ್ನು ಚಪ್ಲಕ್ಕೇನೋ ಮಾತಾಡ್ತಾನೆ ಅಂತಂದರೆ ಆ ಪಾರ್ಟಿಲೇ ಇರಲಿಲ್ಲ ಅವನು. ಈಗ ಆ ಪಾರ್ಟಿಗೆ ಕಾಲಿಟ್ಬಿಟ್ಟು ಈಗ ಆ ಮನೆನೇ ಹೊಡೆಯೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದ. ನಾನು ಅವನ ಹೆಸರು ಮಾತಾಡ್ಬಿಟ್ಟು ನಾನು ಯಾಕೆ ಅವ್ನು ದೊಡ್ಡದು ಮಾಡಲಿ? ಅವ್ನು ನನ್ನ ಹೆಸರು ತಗೊಬಿಟ್ರೆ ನಾನು ದೊಡ್ಡವನಾಗೋಯ್ತೀನಿ. ಅವ್ನು ನೋಡಿದ್ನ? ಯಾರು ಸಂಪರ್ಕದಲ್ಲಿರೋವನು ಬಿಟ್ಬಿಟ್ಟು ಅವನೇ ಸಂಪರ್ಕದಲ್ಲಿ ಯಾರ ಜೊತೆ ಇದ್ದ ಅಂತ ಈಗ ಚರ್ಚೆ ಮಾಡೋದು ಬೇಡ. I don't want to disclose or any.
ನಿಮ್ಮ ಹೆಸರು Misuse ಮಾಡ್ಕೊತಾ ಇದ್ದಾರೆ ಅಂತ ಸರ್.
ನಮ್ಮ ಹೆಸರು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ನನ್ನ ಹತ್ರ ರಾಮುಲು ಮಾತಾಡಿಲ್ಲ, ಸಿಕ್ಕಿಲ್ಲ. ಯಾವಾಗ ಸಿಕ್ಕಿದ್ರು ಹಿಂದೆ ಕೇಳಿದ್ದೆ ನಾನು,
23ರಲ್ಲಿ ಕೇಳಿದ್ದೆ ಸರ್ ವಿಧಾನಸಭೆ ಚುನಾವಣೆ.
ಲಾಸ್ಟ್ ಲಾಸ್ಟ್
ಆ ಎಲೆಕ್ಷನ್ ಮುಂಚಿತವಾಗಿ ಕೇಳಿದ್ದೆ ನಾನು.
ಒಂದ್ಸರಿ ಏನಾದ್ರು
ಅವ್ರು ಬರಲ್ಲ ಅಂತ ಹೇಳಿದ್ರು. ಕೇಳಿದ ಆಫರ್ ಕೊಟ್ಟಿದ್ದೆ ನಾನು, ಇಲ್ಲ ಅಂತಲ್ಲ. ಇಲ್ಲ ಸರ್, ನಾನು ಇಲ್ಲೇ ಉಳ್ಕೊಳ್ತೀನಿ ಅಂತ ಆಗ ಹಿಂದೆ ಹೇಳಿದ್ರು.
ಅದನ್ನ ಈಗ ಪ್ರಸ್ತಾಪ.
ಒಂದು 50 ಜನಕ್ಕೆ ಕೇಳಿದ್ದೀನಿ.
ಸರ್, ಒಂದ್ ವೇಳೆ ರಾಮುಲು ಒಪ್ಕೊಂಡು ಈಗೇನೋ ಪಕ್ಷಕ್ಕೆ ಬಂದ್ರೆ?
ಯಾಕೆ ಸುಮ್ಮನೆ ಯಾಕೆ ನಾನು ಕನ್ಸ್ಕೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡಲಿ?
ಕೆಲ ಸಚಿವರು ಬಂದ್ರೆ ಸ್ವಾಗತ ಅಂತ ಹೇಳಿದ್ದಾರೆ ಸರ್ ಇವತ್ತು.
ಅದು ನನ್ನವರೆಗೂ ಟೇಬಲ್ ಬಂದಾಗ, ನನ್ನ ಟೇಬಲ್ ಬಂದಾಗ ಚರ್ಚೆ ಮಾಡ್ತೀನಿ.
ಸರ್.